ಹಾಯ್ ಸ್ನೇಹಿತರೆ, welcome to Pulikeshi coaching classes Vijayapura. ಈಗಾಗಲೇ ನಾವು ಪಾರ್ಟ್ ಒಂದರಲ್ಲಿ ಲೋಹಗಳ ಕುರಿತು ನೋಡ್ತಾ ಇದ್ದೀವಿ. ಹಾಗಾದ್ರೆ ಲೋಹಗಳಲ್ಲಿ ಪಾರ್ಟ್ ಒಂದರೊಳಗಡೆ ಆಲ್ರೆಡಿ ಲೋಹದ ಒಂದು ಗುಣಲಕ್ಷಣಗಳನ್ನ ಕೂಡ ನೋಡಿದ್ವಿ. ಅದರದ್ದು ವಿಡಿಯೋಸ್ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಅದನ್ನ ನೋಡ್ಕೊಂಡು part two ಅಲ್ಲಿ ಲೋಹಗಳನ್ನ ಯಾವ ತರ ನಾವು ಉದ್ಧರಣೆಯನ್ನ ಮಾಡ್ತೀವಿ ಅನ್ನೋದನ್ನ ನೋಡೋಣ. ನೋಡಿ, ಯಾವುದೇ ಲೋಹಗಳನ್ನ ನಾವು ಪಡಿಬೇಕಾದ್ರೆ ಮೊದಲು ಖನಿಜಗಳು ನಮಗೆ ಸಿಗಬೇಕು. ಖನಿಜಗಳಿಂದ ನಾವ್ ಏನನ್ನಾಗಿ ತಯಾರು ಮಾಡಬೇಕು ಅಂದ್ರ ಅದಿರುಗಳನ್ನಾಗಿ ತಯಾರು ಮಾಡಬೇಕು. ಆ ಅದಿರುಗಳನ್ನ ಏನ್ ಮಾಡ್ಬೇಕು ಅಂದ್ರ ಲೋಹೋದ್ಧರಣ ಮಾಡಬೇಕು, ಲೋಹೋದ್ಧರಣ ಮಾಡಬೇಕು. ಸೊ ಲೋಹೋದ್ಧರಣದ ಹಂತಗಳು ಎಷ್ಟದವ ಅಂತಂದ್ರ ಐದು ಹಂತಗಳಲ್ಲಿ ನಾವು ಏನ್ ಮಾಡ್ತೀವಿ ಅಂತಂದ್ರೆ ಒಂದು ಅದಿರನ್ನ ಪಡಿಬೇಕಾದ್ರೆ ನಾವು ತಗೋತೀವಿ, ಮಾಡ್ಬೇಕು. ಸೊ ಯಾ ಯಾವ ತರ ಅಂದ್ರೆ ಒಂದನೇದ ಹಂತ ಯಾವುದು ಅಂದ್ರೆ ಮಡ್ಡಿ ಅಂತ ಬರುತ್ತೆ. ಎರಡನೇ ಹಂತ ಯಾವುದು ಅಂದ್ರೆ ಸಾರವರ್ಧಿಸುವಿಕೆ ಅಂತ ಬರುತ್ತೆ, ಸಾರವರ್ಧಿಸುವಿಕೆ ಅಂತ ಬರುತ್ತೆ. ಮೂರನೇ ಹಂತವನ್ನ ನೋಡಿದ್ರೆ ಹುರಿಯುವಿಕೆ ಅಂತ ಬರುತ್ತೆ, ಹುರಿಯುವಿಕೆ. ನಾಲ್ಕನೇ ಹಂತವನ್ನ ನೋಡಿದ್ರೆ ಕಾಸುವಿಕೆ ಅಂತ ಬರುತ್ತೆ, ಕಾಸುವಿಕೆ. ಐದನೇ ಹಂತ ಯಾವುದು ಅಂತಂದ್ರೆ ಫ್ಲಕ್ಸ್ ಅಂತ ಬರುತ್ತೆ. ಸೊ ಅಥವಾ ಕಿಟ್ಟ ಮಾಡುವುದು, ಕಿಟ್ಟ ಮಾಡುವುದು, ಕಿಟ್ಟ ಮಾಡುವುದು ಅಂದ್ರೆ ಖನಿಜ ಅಂದ್ರೇನು? ಭೂಮಿಯ ನಿಕ್ಷೇಪಗಳಲ್ಲಿ ಸಿಗ್ತಕ್ಕಂಥ ಕಚ್ಚಾ ವಸ್ತು ಯಾವುದು ಅಂದ್ರೆ ಖನಿಜ. ಈ ಖನಿಜಗಳಿಂದ ವಸ್ತುಗಳನ್ನ ತಯಾರು ಮಾಡೋದಕ್ಕೆ ಏನಂತ ಕರೀತಾರ ಅಂತಂದ್ರ ಅದಿರು ಅಂತ ಕರೀತಾರ. ಅದಿರುಗಳನ್ನ ಲೋಹಗಳನ್ನಾಗಿ ಉದ್ಧರಣೆ ಮಾಡ್ತಕ್ಕಂತ ಒಂದು ಪ್ರೊಸೆಸ್ ಲೋಹೋದ್ಧರಣ ಅಂತ ಕರೀತಾರ. ಹಾಗಾದ್ರೆ ಯಾವುದಾದ್ರೂ ಒಂದು ಅದಿರನ್ನ ನಾವು ಕಂಪ್ಲೀಟ್ ಆಗಿ ಶುದ್ಧ ರೂಪಕ್ಕೆ ಪರಿವರ್ತನೆ ಮಾಡ್ಬೇಕಾದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಈ ಹಂತಗಳನ್ನ ಆಯ್ಕೆ ಮಾಡ್ಕೋತೀವಿ. ಒಂದನೇದು ಯಾವುದು ಅಂತಂದ್ರೆ ಮಡ್ಡಿ. ಮಡ್ಡಿ ಹಂತದೊಳಗಡೆ ಬೇಡವಾಗಿರ್ತಕ್ಕಂಥ ಕಚ್ಚಾ ವಸ್ತುಗಳನ್ನ ತೆಗೆದು ಹಾಕ್ತಕ್ಕಂಥ ಒಂದು ಪ್ರೊಸೆಸ್ ಏನಂತ ಕರೀತಾರ ಅಂತಂದ್ರೆ ಮಡ್ಡಿ ಅಂತ ಕರೀತಾರೆ, ಕಲ್ಮಶಗಳನ್ನ ತೆಗೆದು ಹಾಕುವುದು. ಹಾಗಾದ್ರೆ ಸಾರವರ್ಧಿಸುವಿಕೆ ಅಂತಂದ್ರೆ ಏನು ಅಂತಂದ್ರೆ ಅದನ್ನ ಸೋಸುವಿಕೆಯ ವಿಧಾನ ಅಂತ ಕರೀತಾರೆ. ಇಲ್ಲಿ ಏನೇನು ಕಚ್ಚಾ ವಸ್ತುಗಳನ್ನ ತೆಗೆದು ಹಾಕಿರ್ತೀವಿ, ಇನ್ನೂ ಉಳಿದಿರ್ತಕ್ಕಂಥ ಕಚ್ಚಾ ವಸ್ತುಗಳನ್ನ ಸಾರವರ್ಧಿಸುವಿಕೆಯ ವಿಧಾನದ ಮುಖಾಂತರವಾಗಿ ನಾವೇನ್ ಮಾಡ್ಬೇಕಾಗುತ್ತೆ, ಅದನ್ನ ತೆಗೆದು ಹಾಕ್ಬೇಕಾಗತ್ತೆ. ಯಾವ ತರ ಅಂದ್ರೆ ಸದ್ ನೋಡಿ, ಫಾರ್ ಎಕ್ಸಾಂಪಲ್ ಕಬ್ಬಿಣವನ್ನ ಯಾವುದರ ಮುಖಾಂತರ ಸಾರವರ್ಧಿಸ್ತಾರ ಅಂತಂದ್ರೆ ಜಲಕ್ಷಾನನ ವಿಧಾನದ ಮುಖಾಂತರ, ಜಲಕ್ಷಾನನ ವಿಧಾನದ ಮುಖಾಂತರ, ಕಾಂತೀಯ ವಿಧಾನದ ಮುಖಾಂತರ ಕಾಂತೀಯ ವಿಧಾನದ ಮುಖಾಂತರ ಅಥವಾ ಉರುಳು ಕುಲುಮೆಯ ವಿಧಾನದ ಮುಖಾಂತರವಾಗಿ ಕಬ್ಬಿಣವನ್ನ ಏನ್ ಮಾಡ್ತಾರ ಅಂತಂದ್ರೆ ಸಾರವರ್ಧಿಸುವಿಕೆ ಮಾಡ್ತಾರೆ. ಹಾಗಾದ್ರೆ ತಾಮ್ರ ಅಂತ ನೋಡಿದಾಗ ತಾಮ್ರವನ್ನ ಯಾವ ತರ ಸಾರವರ್ಧಿಸುವಿಕೆ ಅಂದ್ರೆ ಬುರುಗು ಪ್ಲವನ ವಿಧಾನದ ಮುಖಾಂತರವಾಗಿ ಸಾರವರ್ಧಿಸುವಿಕೆಯನ್ನ ಮಾಡ್ತಾರೆ. ಬಂಗಾರವನ್ನ ಪಡಿಬೇಕಾದ್ರೆ ಫಾರೆಸ್ಟ್ ಮೆಕಾರ್ತೆ ವಿಧಾನವನ್ನ ಬಳಕೆ ಮಾಡ್ತೀವಿ. ಪೆಟ್ರೋಲ್ ಅನ್ನ ಪಡಿಬೇಕಾದ್ರೆ ಆಂಶಿಕ ಆಸವನ ವಿಧಾನವನ್ನ ಅಪ್ಲೈ ಮಾಡ್ತೀವಿ. ಅದೇ ತರ ಸತುವನ್ನ ಪಡಿಬೇಕಾದ್ರೆ ವಿದ್ಯುತ್ ವಿಭಜನೆ ವಿಧಾನ ಮತ್ತು ವಿದ್ಯುತ್ ವಿಶ್ಲೇಷಣಾ ವಿಧಾನವನ್ನ, ಅಲ್ಯೂಮಿನಿಯಂ ಅನ್ನ ಪಡಿಬೇಕಾದ್ರೆ ವಿದ್ಯುತ್ ವಿಶ್ಲೇಷಣೆ ವಿಧಾನವನ್ನ ಅಥವಾ ಹಾಲ್ ಹೆರೋಲ್ಟ್ ವಿಧಾನವನ್ನ ಅಪ್ಲೈ ಮಾಡ್ತೀವಿ. ಇವೆಲ್ಲ ಯಾವುದಕ್ಕ ಅಂತಂದ್ರೆ ಸಾರವರ್ಧಿಸುವಿಕೆ. ಸೊ ಸಾರವರ್ಧಿಸುವಿಕೆ ಅಂದ್ರೆ ಏನು ಅಂತಂದ್ರೆ ಕೆಲವೊಂದಿಷ್ಟು ಇನ್ನೂ ಬೇಡವಾದ ವಸ್ತುಗಳು ಉಳಿದಿರ್ತವೆ, ಅವುಗಳನ್ನ ಒಂದೊಂದು ಈಗ ಕಬ್ಬಿಣದೊಳಗಡೆ ಬೇಡವಾದ ವಸ್ತು ಇತ್ತು ಅಂದ್ರೆ ಅದನ್ನ ತೆಗಿಬೇಕು ಅಂದ್ರೆ ಪ್ರಮುಖವಾಗಿ ನಾವು ಯಾವ್ದು ಬಳಸ್ತೀವಿ ಅಂತಂದ್ರೆ ಜಲಕ್ಷಾನನ ವಿಧಾನವನ್ನ ಬಳಸ್ತೀವಿ. ಸೊ ಹಾಗಾಗಿ ಮೊದಲನೇ ಹಂತ ಮಡ್ಡಿ ಕಚ್ಚಾ ವಸ್ತುಗಳನ್ನ ತೆಗೆದು ಹಾಕ್ತೀವಿ. ಎರಡನೇ ಹಂತ ಸಾರವರ್ಧಿಸುವಿಕೆ, ಬೇಡವಾಗಿರ್ತಕ್ಕಂಥ ಕೆಲವೊಂದು ವಸ್ತುಗಳನ್ನ ತೆಗೆದುಹಾಕಲು ಬೇರೆ ಹಂತಗಳನ್ನ ಅಪ್ಲೈ ಮಾಡ್ಕೋತೀವಿ. ಮೂರನೇದಾಗಿ ಏನು ಆ ವಸ್ತುವನ್ನ ಈಗ ಫಾರ್ ಎಕ್ಸಾಂಪಲ್ ನಾವು ಕಬ್ಬಿಣವನ್ನ ಪಡಿಬೇಕಾದ್ರೆ ಹೆಮಟೈಟ್ ಅದಿರು ಅಥವಾ ಮ್ಯಾಗ್ನೆಟೈಟ್ ಅದಿರನ್ನ ತಗೊಂಡಿರ್ತೀವಿ. ಅವುಗಳನ್ನ ಅದ್ರ ಒಳಗಡೆ ಇರ್ತಕ್ಕಂಥ ಕೆಲವೊಂದಿಷ್ಟು ಜಿಂಕ್ ಸಲ್ಫೈಡ್ಗಳನ್ನ, ಕಾರ್ಬೋನೇಟ್ಗಳನ್ನ, ಆಕ್ಸೈಡ್ಗಳನ್ನ ಅಥವಾ ನೀರಿನ ಅಂಶವನ್ನ ತೆಗೆದು ಹಾಕ್ಬೇಕಾದ್ರೆ ನಾವ್ ಏನನ್ನ ಬಳಕೆ ಮಾಡ್ತೀವಿ, ಯಾವ ಹಂತವನ್ನ ಬಳಕೆ ಮಾಡ್ತೀವಿ ಅಂತಂದ್ರೆ ಹುರಿಯುವಿಕೆ ವಿಧಾನವನ್ನ ಬಳಕೆ ಮಾಡ್ತೀವಿ. ಸೊ ಹುರಿಯುವಿಕೆ ಅಂದ್ರೆ ಏನು ಅಂತಂದ್ರೆ ಗಾಳಿಯ ಸಹಾಯದಿಂದ ಗಾಳಿಯ ಸಹಾಯದಿಂದ ಗಾಳಿಯ ಸಹಾಯದಿಂದ ವಸ್ತುಗಳನ್ನು ಗಾಳಿಯ ಸಹಾಯದಿಂದ ವಸ್ತುಗಳನ್ನು ಕಡಿಮೆ ತಾಪಮಾನದಲ್ಲಿ ಕಡಿಮೆ ತಾಪಮಾನದಲ್ಲಿ ಕಾಯಿಸುವ ಪ್ರಕ್ರಿಯೆಗೆ ಏನಂತ ಕರೀತಾರ ಅಂತಂದ್ರ ಹುರಿಯುವಿಕೆ ಅಂತ ಹೇಳಿ ಕರಿತೀವಿ. ಅಂದ್ರೆ ಈ ಹಂತದೊಳಗಡೆ ನೀರಿನ ಅಂಶ ಏನಾದ್ರೂ ಇದ್ರೆ ಅದನ್ನ ತೆಗೆದು ಹಾಕ್ಬೋದು, ಜಿಂಕ್ ಸಲ್ಫೈಡ್ ಗಳನ್ನ ತೆಗೆದು ಹಾಕ್ಬೋದು. ಜಿಂಕ್ ಸಲ್ಫೈಡ್ ಇತ್ತು ಅದನ್ನ ಜಿಂಕ್ ಆಕ್ಸೈಡ್ ಆಗಿ ಪರಿವರ್ತನೆಯನ್ನು ಸಹಿತ ನಾವು ಮಾಡಬಹುದು ಈ ಹಂತದೊಳಗಡೆ. ಇಲ್ಲಿ ಗಾಳಿಯ ಸಹಾಯದಿಂದ ಇರುತ್ತೆ. ಸೊ ಅದೇ ಸ್ಥಿತಿಯನ್ನ ನೆಕ್ಸ್ಟ್ ಹಂತಕ್ಕೆ ತಗೊಂಡು ಹೋದಾಗ ಕಾಸುವಿಕೆ ಅಂತ ಬರುತ್ತೆ. ಸೊ ಕಾಸುವಿಕೆ ಹಂತದೊಳಗಡೆ ಗಾಳಿಯ ಸಹಾಯವಿಲ್ಲದೆ ಗಾಳಿಯ ಸಹಾಯವಿಲ್ಲದೆ ಗಾಳಿಯ ಸಹಾಯವಿಲ್ಲದೆ ವಸ್ತುಗಳನ್ನು ಕಡಿಮೆ ತಾಪಮಾನದಲ್ಲಿ, ನೋಡ್ರಿ, ಗಾಳಿಯ ಸಹಾಯವಿಲ್ಲದೆ ವಸ್ತುಗಳನ್ನು ಕಡಿಮೆ ತಾಪಮಾನದಲ್ಲಿ ಕಾಯಿಸುವ ಪ್ರಕ್ರಿಯೆಗೆ ಏನಂತ ಕರೀತಾರ ಅಂದ್ರೆ ಕಾಸುವಿಕೆ. ಒಂದು ವೇಳೆ ಹುರಿಯುವಿಕೆ ಹಂತದೊಳಗಡೆ ಏನಾದರೂ ನೀರಿನ ಅಂಶ ಉಳಿದಿದ್ರೆ ಕಾಸುವಿಕೆ ಹಂತದಲ್ಲಿ ಸಂಪೂರ್ಣವಾಗಿ ನೀರಿನ ಅಂಶ ಏನಾಗುತ್ತೆ, ಹೋಗಿಬಿಡುತ್ತೆ. ಮತ್ತೇನಾದರೂ ಕಚ್ಚಾ ವಸ್ತುಗಳು ಅದರಲ್ಲಿ ಉಳಿದ್ರೆ, ಕಲ್ಮಶಗಳು ಉಳಿದ್ರೆ ಅವಾಗ ನಾವೇನ್ ಮಾಡ್ತೀವಿ ಅಂದ್ರೆ ಅದಕ್ಕ ಬೆರಕೆ ಹಾಕುವಿಕೆ ಅಥವಾ ಕಿಟ್ಟ ಮಾಡುವುದು, ಕಿಟ್ಟ ಮಾಡುವುದು. ಈ ಹಂತದೊಳಗಡೆ ಯಾವುದಾದರೂ ಕ್ಯಾಲ್ಸಿಯಂ ಕಾರ್ಬೋನೇಟ್ಗಳಂತಹ ಸೂಚಕಗಳನ್ನು ಸೇರಿಸುವುದರ ಮೂಲಕ ನಾವು ಅದಿರನ್ನಾಗಿ ಕಂಪ್ಲೀಟ್ ಆಗಿ ಪರಿವರ್ತನೆ ಮಾಡಬಹುದು. ಯಾವಾಗ ಇದ್ರ ಒಳಗಡೆ ಕೆಲವೊಂದಿಷ್ಟು ಕಲ್ಮಶಗಳು ಹೋಗಲ್ಲ, ಅವಾಗ ಕೆಲವೊಂದಿಷ್ಟು ಸೂಚಕಗಳನ್ನು ನಾವು ಬಳಕೆ ಮಾಡಿಕೊಂಡು ಅದನ್ನು ಸಂಪೂರ್ಣವಾಗಿ ಒಂದು ಸ್ಥಿತಿಗೆ ತಂದಿಡ್ತೀವಿ. ಆ ಸ್ಥಿತಿಗೆ ತಂದಿಟ್ಟ ನಂತರ ಕಬ್ಬಿಣವನ್ನ ಏನ್ ಮಾಡ್ತೀವಿ ಅಂದ್ರೆ ಊದು ಕುಲುಮೆಗೆ ಕಳುಹಿಸಿ ಊದು ಕುಲುಮೆಗೆ ಕಳುಹಿಸಿ ನಿರ್ದಿಷ್ಟವಾದ ತಾಪಮಾನವನ್ನ ಕೊಡುವುದರ ಮುಖಾಂತರವಾಗಿ ಕಬ್ಬಿಣವನ್ನ ಕಾಯಿಸ್ತಾ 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 ಬಂದಾಗ ಕಬ್ಬಿಣ ದ್ರವ ಸ್ಥಿತಿಗೆ ಬರುತ್ತೆ. ಆ ತರ ದ್ರವ ಸ್ಥಿತಿಗೆ ಬಂದಿರತಕ್ಕಂತ ಕಬ್ಬಿಣವನ್ನ, ದ್ರವ ಸ್ಥಿತಿಗೆ ಬಂದಿರುವ ಕಬ್ಬಿಣವನ್ನ ಏನಂತ ಕರೀತಾರ ಅಂದ್ರ ದ್ರವ ಸ್ಥಿತಿ ಕಬ್ಬಿಣಕ್ಕ ಏನ್ ಕರೀತಾರ ಅಂದ್ರ ಬೀಡು ಕಬ್ಬಿಣ ಅಂತ ಹೇಳಿ ಕರೀತಾರ ಸ್ನೇಹಿತರೆ. ಬೀಡು ಕಬ್ಬಿಣ ಅಥವಾ ಅಥವಾ ಪಿಗ್ ಐರನ್ ಅಂತ ಹೇಳಿ ಕರಿತೀವಿ ನಾವ್ ಇದನ್ನ. ಬೀಡು ಕಬ್ಬಿಣ ಅಥವಾ ಪಿಗ್ ಐರನ್ ಅಂತ ಹೇಳಿ ಕರಿತೀವಿ. ಸೊ ಇಂಥ ಬೀಡು ಕಬ್ಬಿಣ ಶುದ್ಧವಾದ ಕಬ್ಬಿಣ ಅಲ್ಲ ಇದು, ಇದು ಅಶುದ್ಧವಾದ ಕಬ್ಬಿಣ. ಇಂಥ ಕಬ್ಬಿಣವನ್ನ ಕಾವಲಿಗಳ ತಯಾರಿಕೆಯಲ್ಲಿ, ಕಾವಲಿ ಕಾವಲಿ ಅಂದ್ರೆ ತೆಲಿ ತೆವಿ, ಚರಂಡಿಗಳ ಮುಚ್ಚಳಿಕೆ, ಡೆಸ್ಕ್ಗಳು, ಕೆಲವೊಂದಿಷ್ಟು ಕಬ್ಬಿಣದ ಸಾಮಾನುಗಳನ್ನಾಗಿ ಪರಿವರ್ತಿಸಲು ಬೀಡು ಕಬ್ಬಿಣವನ್ನ ಬಳಸ್ತಾರೆ. ಹಾಗಾದ್ರೆ ನಮಗೆ ಶುದ್ಧ ಕಬ್ಬಿಣ ಬೇಕು. ಹಾಗಾದ್ರೆ ಶುದ್ಧ ಕಬ್ಬಿಣವನ್ನ ಪಡಿಬೇಕಾದ್ರೆ ಕಬ್ಬಿಣದ ಒಂದಿಷ್ಟು ಮಾಹಿತಿಯನ್ನು ನಾವು ತೆಗೆದುಕೊಳ್ಳೋಣ. ಕಬ್ಬಿಣ ಅಂತಕ್ಕಂಥದ್ದು ಆವರ್ತ ಕೋಷ್ಟಕದ ಇಪ್ಪತ್ತಾರನೇ ಧಾತುವಾಗಿದೆ. ಕಬ್ಬಿಣದ ಪರಮಾಣು ಸಂಖ್ಯೆ ಎಷ್ಟು ಅಂದ್ರೆ ಇಪ್ಪತ್ತಾರು ಅಂತಕ್ಕಂಥದ್ದನ್ನು ನೋಡ್ತೀವಿ. ಕಬ್ಬಿಣ ಈ ಆವರ್ತ ಕೋಷ್ಟಕದ ಮಧ್ಯಭಾಗದಲ್ಲಿ ಕಂಡು ಬರುತ್ತೆ, ಡಿ ಬ್ಲಾಕ್ ಎಲಿಮೆಂಟ್ ಆಗಿದೆ. ಕಬ್ಬಿಣವು ಹೊರ ಸಂಕ್ರಮಣ ಧಾತುವಾಗಿದೆ. ಕಬ್ಬಿಣವು ಹೊರ ಸಂಕ್ರಮಣ ಧಾತುವಾಗಿದೆ. ನೆಕ್ಸ್ಟ್ ಕಬ್ಬಿಣಗಳನ್ನ ಕಬ್ಬಿಣವನ್ನ ಏನಂತ ಕರೀತಾರ ಅಂದ್ರ ಲೋಹಗಳ ಲೋಹಗಳ ರಾಜ ಅಂತ ಹೇಳಿ ಕರೀತಾರೆ ಕಬ್ಬಿಣವನ್ನ.
ಇಂಥ ಕಬ್ಬಿಣವನ್ನ ನಾವು ಅದಿರನ್ನಾಗಿ ಪಡಿಬೇಕಾದ್ರೆ ಕಬ್ಬಿಣದ ಅದಿರುಗಳು ಅಂತ ಬರ್ತಾವೆ. ಯಾವ್ಯಾವ ಕಬ್ಬಿಣದ ಅದಿರುಗಳು ಬರ್ತಾವ ಅಂತಂದ್ರೆ ಒಂದು ಹೆಮಟೈಟು, ಎರಡು ಮ್ಯಾಗ್ನೆಟೈಟ್ ಮ್ಯಾಗ್ನೆಟೈಟ್ ಮೂರು ಲಿಮೋನೈಟ್ ಲಿಮೋನೈಟ್, ನಾಲ್ಕು ಸೈಡೇರೈಟ್ ಅಂತಕ್ಕಂಥದ್ದು. ನಾಲ್ಕು ಕಬ್ಬಿಣದ ಅದಿರುಗಳು ಬರ್ತಾವೆ. ಹೆಮಟೈಟ್ ಕಬ್ಬಿಣ ಅದಿರಿನ ರಾಸಾಯನಿಕ ಅಣುಸೂತ್ರ F E two O three. Magnetite ಕಬ್ಬಿಣದ ರಾಸಾಯನಿಕ ಅಣುಸೂತ್ರ F E two F E three O four. Limonite F E two O three into two H two O. Last ಬರ್ತಕ್ಕಂಥದ್ದು ಸೈಡೆರೈಟದ ಕಬ್ಬಿಣದ ಅದಿರಿನ ಅಣುಸೂತ್ರ F E C O three. So ಇಷ್ಟು ಕಬ್ಬಿಣದ ಅದಿರುಗಳು ಅಂತ ಬರ್ತವೆ. ಸೊ ಈ ಕಬ್ಬಿಣದ ಅದಿರಿನಲ್ಲಿ ಅತ್ಯಂತ ಮುಖ್ಯವಾದ ಕಬ್ಬಿಣದ ಅದಿರುಗಳು ಯಾವುದವ ಅಂತಂದ್ರೆ ಹೆಮಟೈಟ ಮತ್ತು ಮ್ಯಾಗ್ನೆಟೈಟ್ ಅದಿರುಗಳಿದಾವೆ. ಸೊ ನಮ್ಮಲ್ಲಿ ವಿಲಿಯಂ ಗಿಲ್ಬರ್ಟ್ ಅಂತಕ್ಕಂಥ ವಿಜ್ಞಾನಿ ಕಾಂತತ್ವದ ಜನಕ, the magnet ಅಂತಕ್ಕಂಥ ಪುಸ್ತಕವನ್ನ ಬರೀತಾರೆ. ಆ ಪುಸ್ತಕದಲ್ಲಿ the electricity ಅಂತಕ್ಕಂಥ ಪದವನ್ನ ಬಳಕೆ ಮಾಡ್ತಾರೆ. ಅವರು ಆ ಪುಟಾಣಿ ಭೂಮಿಯನ್ನ ತಯಾರು ಮಾಡಬೇಕಾದ್ರೆ ಅದಕ್ಕೆ ಟೆರೆಲ್ಲ ಅಂತಕ್ಕಂಥ ಹೆಸರನ್ನ ಕೊಡ್ತಾರೆ. ಸೊ ಆ ಟೆರೆಲ್ಲವನ್ನ ಅಥವಾ ಪುಟಾಣಿ ಭೂಮಿಯನ್ನ, ಕೃತಕವಾಗಿರ್ತಕ್ಕಂಥ ಭೂಮಿಯನ್ನ ತಯಾರು ಮಾಡಬೇಕಾದ್ರೆ ಅವ್ರು ಬಳಕೆ ಮಾಡಿರ್ತಕ್ಕಂಥ ಕಬ್ಬಿಣದ ಅದಿರು ಯಾವುದು ಅಂತಂದ್ರೆ ಮ್ಯಾಗ್ನೆಟೈಟ್ ಅಂತಕ್ಕಂಥ ಕಬ್ಬಿಣದ ಅದಿರನ್ನ ಅವ್ರು ಬಳಸ್ತಾರೆ. ಇಂಥ ಕಬ್ಬಿಣ ಅದಿರನ್ನ ನಾವು ನೋಡಿದಾಗ ನಮಗೇನು ಮುಂದೆ ಅಂದ್ರೆ ಈ ತರದಾಗಿ ಐದು ಹಂತಗಳಲ್ಲಿ ಅದಿರುಗಳನ್ನ ನಾವು ಏನ್ ಮಾಡ್ತೀವಿ ಪಡಿಬೇಕಾದ್ರೆ ಆ ಹಂತಗಳನ್ನ ಅಪ್ಲೈ ಮಾಡಿಕೊಂಡು ನೆಕ್ಸ್ಟ್ ಊದು ಕುಲುಮೆಗೋ, ವಿದ್ಯುತ್ ವಿಶ್ಲೇಷಣಾ ವಿಧಾನಕ್ಕೋ ಅಥವಾ ವಿದ್ಯುತ್ ವಿಭಜನೆ ವಿಧಾನಕ್ಕೋ ಕಳುಹಿಸಿದಾದ ನಂತರ ನಮಗೆ ಒಂದು ಅದಿರು ಸಿಗುತ್ತೆ. ಆ ಅದಿರನ್ನ ತಗೊಂಡು ಬಂದು ನಾವೇನ್ ಮಾಡ್ತೀವಿ ಅಂದ್ರೆ ನಮಗ್ ಬೇಕಾಗಿರ್ತಕ್ಕಂಥ ಬಾಳಿಕೆಯ ಅನುಸಾರವಾಗಿ ಮಿಶ್ರ ಲೋಹಗಳನ್ನಾಗಿ ಪರಿವರ್ತನೆ ಮಾಡ್ತೀವಿ. ಸೊ ಈ ಮಿಶ್ರ ಲೋಹಗಳು ಅಂದ್ರೆ ಹೆಂಗಿರ್ತವೆ ಅಂದ್ರೆ ಇವು ಲೋಹ ಅಲೋಹಗಳ ನಡುವೆ ಮಿಶ್ರಣ ಆಗಿರಬಹುದು ಅಥವಾ ಅಥವಾ ಲೋಹ ಲೋಹಗಳ ನಡುವೆ ಮಿಶ್ರಣ ಆಗಿರಬಹುದು, ಲೋಹ ಲೋಹಗಳ ನಡುವೆ ಮಿಶ್ರಣ ಆಗಿರಬಹುದು. ಈ ಲೋಹ ಅಲೋಹ ಲೋಹ ಲೋಹಗಳ ಸಮಾಂಗೀಯ ಮಿಶ್ರಣವನ್ನ ಮಿಶ್ರ ಲೋಹ ಅಂತೇಳಿ ಕರೀತಾರೆ ಸ್ನೇಹಿತರೆ. ಹಾಗಾದ್ರೆ ನಮ್ಮಲ್ಲಿ ಕಬ್ಬಿಣದ ಮಿಶ್ರ ಲೋಹಗಳಿದಾವೆ, ತಾಮ್ರದ ಮಿಶ್ರ ಲೋಹಗಳಿದಾವೆ, ಅಲ್ಯೂಮಿನಿಯಂನ ಮಿಶ್ರ ಲೋಹಗಳಿದಾವೆ. ಈ ಮಿಶ್ರ ಲೋಹಗಳಲ್ಲಿ ಯಾವ್ಯಾವ ಧಾತುಗಳನ್ನ ಬೆರಕೆ ಮಾಡ್ತಾರೆ ಅಂತಕ್ಕಂಥದ್ದನ್ನ ನೆಕ್ಸ್ಟ್ ವಿಡಿಯೋ ಕ್ಲಾಸ್ ಅಲ್ಲಿ ನೋಡೋಣ ಹೇಳ್ತಾ ಇವತ್ತಿನ ಈ ಕ್ಲಾಸ್ ಅನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಆಲ್ the best.